ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಂತ್ರ ಮಂತ್ರದ ಆತ್ಮಗಳು, ಜಾತಕ ದೋಷದ ಆತ್ಮಗಳು ದೇಹದಲ್ಲಿ ಪೈಪೋಟಿಯನ್ನ ಮಾಡ್ತಾ ಇದ್ರೆ ಏನಾಗುತ್ತೆ ಅನ್ನೋದ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಈ ಒಂದು ವಿಡಿಯೋದ ಕಮೆಂಟ್ನ ಅಂಶದಲ್ಲಿ ಇರ್ತಕ್ಕಂಥದ್ದು, ಆ ಒಂದು ವಿಡಿಯೋದ ಕಮೆಂಟ್ನಲ್ಲಿ ಇರ್ತಕ್ಕಂಥ ವಿಷಯ, ಈಗ ಇರ್ತಕ್ಕಂಥ ಟಾಪಿಕ್, ಅದಕ್ಕೆ ಪರಿಹಾರ ತಿಳಿಸಿ. ಅಂದ್ರೆ ಅವರ ಇನ್ಶಿಯಲ್ ಕಾಣ್ತಾ ಇದೆ, ಹೆಸರು ಕಾಣ್ತಾ ಇಲ್ಲ. ಅದರಲ್ಲಿ ತಾಂತ್ರಿಕ ಆತ್ಮಗಳು ದೇಹದಲ್ಲಿದ್ರೆ, ದೋಷದ ಆತ್ಮಗಳು ದೇಹದಲ್ಲಿದ್ರೆ ಏನೇನ್ ಪೈಪೋಟಿ ಆಗ್ತಾ ಇರುತ್ತೆ, ಏನೇನ್ ರೀತಿ ನಡೀತಾ ಇರುತ್ತೆ ಅಂತ ನಾನು ವಿಡಿಯೋದಲ್ಲಿ ತಿಳಿಸಿದ್ದೆ. ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಏನು ಅಂತ ಅವ್ರು ಕೇಳಿರ್ತಕ್ಕಂಥದ್ದು. ಈ ರೀತಿ ಇದ್ದಾಗ ಪರಿಹಾರ ಏನು? ಈಗ ನಿಮ್ಗೆ ಗೊತ್ತಿರುವಂತೆ ಹುಟ್ಟಿನಿಂದ ಬಂದಿರತಕ್ಕಂತಹ ದೇಹದ ಜೊತೆ ಜೊತೆಗೆ ಬೆಳೆದಿರ್ತಾವ ಜೀವಾತ್ಮ, ನಿಮ್ಮ ಸ್ವಂತ ಜೀವಾತ್ಮ ಯಾವುದು, ಆ ದೋಷದ ಆತ್ಮ ಯಾವುದು, ಅದನ್ನು ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವಾಗ ಭಾಗ್ಯೋದಯ ಎಂಬತಕ್ಕಂಥ ಸಂದರ್ಭ ಬರುತ್ತೆ ಒಬ್ಬ ಮನುಷ್ಯನಿಗೆ, ಭಾಗ್ಯೋದಯದ ಸಂದರ್ಭ ಬಂದಾಗ ಆಗ ಮಾತ್ರ ಆ ದೇಹದೊಳಗೆ ಅಡಗಿರ್ತಕ್ಕಂಥ ದೋಷ ಜೀವಾತ್ಮ ಇದರ ವ್ಯತ್ಯಾಸ ಆಗೋದು ಗೊತ್ತಾಗುತ್ತೆ. ಅದಕ್ಕೆ ಸಾಕಷ್ಟು ಮನುಷ್ಯ ಸಮಸ್ಯೆಗಳನ್ನ ಅನುಭವಿಸ್ತಾನೆ. ಆಂತರಿಕವಾಗಿ ಒಂದ್ ರೀತಿಯಾಗಿ ಮಗುವಿನಿಂದ ಎಷ್ಟೇ ವಯಸ್ಸಿನ ದೊಡ್ಡನವರಾದ್ರೂ ಅಷ್ಟೇ ತನ್ನನ್ನು ತಾನು ಗಮನಿಸ್ತಕ್ಕಂಥ ವಿಧಾನಕ್ಕೆ ಎಲ್ಲ ವಾತಾವರಣ ವಾತಾವರಣ ಕೂಡ ನಿರ್ಮಾಣ ಆಗ್ತಾ. ಅಧಿಕಾರ ಇದ್ರೆ ಅಧಿಕಾರ ಹೋಗೋದು, ವ್ಯಾಪಾರ ಇದ್ರೆ ವ್ಯಾಪಾರ ಹೋಗೋದು, ವೃತ್ತಿ ಮಾಡ್ತಾ ಇದ್ರೆ ವೃತ್ತಿ ಹೋಗೋದು, ಮನುಷ್ಯ ಒಂಟಿ ಆಗೋದು, ಅವನನ್ನ ಅವನು ಗಮನಿಸುವಂತೆ ಆಗ್ತಕ್ಕಂಥದ್ದು, ಅಥವಾ ಹೆಚ್ಚು ತಿರುಗಾಡದೇ ಇರುವ ರೀತಿಯಾಗಿ ಆಗ್ತಕ್ಕಂಥದ್ದು. ಅದಕ್ಕೆ ಆತ್ಮದ ಹಾವಳಿ ಆಗಿರ್ಬೋದು, ತಾಂತ್ರಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಕುಟುಂಬದವರೇ ದೂಕಿರ್ಬೋದು, ಕುಟುಂಬವನ್ನೇ ಬಿಟ್ಟೋಗಿರ್ಬೋದು, ಸಂಬಂಧಿಕರು, ಸ್ನೇಹಿತರು, ಪರಿಚಯಸ್ಥರು ಎಲ್ಲರೂ ಕೂಡ ದೂರ ಆಗಿರ್ಬೋದು. ಈ ಥರದ್ದು ಏನ್ ಬೇಕಾದ್ರೂ ಘಟನೆ ನಡೆದಿರ್ತ. ಆ ಮನುಷ್ಯ ಏಕ ವ್ಯಕ್ತಿಯಾಗಿ ತನ್ನನ್ನ ತಾನು ಪರಿಶೀಲಿಸಿಕೊಳ್ತಕ್ಕಂತಹ, ಪರೀಕ್ಷೆ ಪರೀಕ್ಷೆಯನ್ನ ಮಾಡಿಕೊಳ್ತಕ್ಕಂತಹ, ತನ್ನನ್ನ ತಾನು ಶೋಧನೆಯನ್ನ ಮಾಡ್ಕೊಳ್ತಕ್ಕಂಥ, ಪರಿಶೋಧನೆಯನ್ನ ಮಾಡ್ಕೊಳ್ತಕ್ಕಂಥ ಸ್ಥಿತಿಗೆ ಹೋಗ್ತಾನೆ. ಆಗಲೇ ಸ್ವಂತ ಜೀವಾತ್ಮ ಅಥವಾ ಅನ್ಯ ದೋಷದ ಆತ್ಮ ಇದೆ ಎಂಬತಕ್ಕಂಥದ್ದು ತಿಳಿತಕ್ಕಂಥದ್ದು. ಒಟ್ಟಾರೆಯಾಗಿ ಮನುಷ್ಯ ಇನ್ನೊಂದು ಸಾರಿ ಪುನರಪಿ ಜನನಂ ಪುನರಪಿ ಮರಣಂ ಮನುಷ್ಯ ಬದುಕಿದ್ದಾಗ್ಲೇನೆ ಅನುಭವಿಸ್ಬಿಡ್ತಾನೆ. ಏಕೆಂದ್ರೆ ಅದನ್ನ ಡಿವೈಡ್ ಮಾಡಿ ನೋಡ್ಲಿಕ್ಕೆ ಅದು ಅಷ್ಟು ಸರಳ ಅಲ್ಲ, ಸುಲಭ ಅಲ್ಲ. ಯಾವ ರೀತಿಯಾದಂಥ ಮಾತುಗಳು ಬರ್ತಾ ಇರುತ್ತೆ, ಆ ಮನುಷ್ಯನಿಂದಾನೇ ಬರ್ತಾ ಇರುತ್ತೆ ಅಂತ ಅನ್ಸುತ್ತೆ. ಆ ರೀತಿಯಾಗಿ ಆಗಿರೋದಿಲ್ಲ. ನಿಯಂತ್ರಣವನ್ನ ದೋಷಗಳು ಸಾಧಿಸಿದ್ರೆ, ದೋಷಗಳು ಅಂದ್ರೆ ಅಷ್ಟೇ ಬೇರೆ ಆತ್ಮಗಳಿರ್ತಾವೆ.
ಆ ಆತ್ಮಗಳು ಸಾಧಿಸಿದ್ರೆ ಆ ದೇಹವನ್ನು ಚಲಾವಣೆ ಮಾಡ್ತಕ್ಕಂಥವು ಆತ್ಮಗಳೇ ಆಗಿರ್ತವೆ. ಯಾಕೆಂದ್ರೆ ದೋಷದ ನಿಮಿತ್ತ ಏನ್ ಸಮಸ್ಯೆ ಆಗ್ಬೇಕು, ಏನು ಕಷ್ಟ ಆಗ್ಬೇಕು ಆ ಮನುಷ್ಯನಿಗೆ, ಅದ ಅದೇ ರೀತಿಯಾಗಿ ಆ ಕಷ್ಟಗಳು ಬರುವ ರೀತಿಯಾಗಿ, ಆ ಕಷ್ಟಗಳು ಆ ಮನುಷ್ಯ ಪಡೆಯುವ ರೀತಿಯಾಗಿ ಮಾತು, ನಡೆ, ನುಡಿ, ವಿಚಾರ, ಆಚಾರ ಇದೆಲ್ಲವನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಆಗೇನಾಗ್ತಾ ಮನುಷ್ಯ ಗಲಾಟೆ ಮಾಡ್ಲಿಕ್ಕೆ ಹೋಗ್ತಾನೆ ಜನರ ಜೊತೆ. ಮಕ್ಕಳಾದ್ರೆ ಇನ್ನೊಂದು ಮಕ್ಳಿಗೆ ಹೊಡೆದಾಡ್ಕೊಂಡಿರ್ತಾರೆ, ಹೊಂದಾಣಿಕೆನೇ ಇರೋದಿಲ್ಲ. ಯಾವ್ದಾದ್ರು ಒಂದು ರೂಪದಲ್ಲಿ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಇತ್ಯಾದಿ ಆಗುತ್ತೆ. ಅಥವಾ ಯಾವ್ದಾದ್ರು ದಿಢೀರನೆ ವ್ಯವಹಾರಗಳಲ್ಲಿ ನಿರ್ಧಾರವನ್ನು ತಗೊಂಡು ಇದ್ದ ಆದಾಯ ಎಲ್ಲವನ್ನು ಕೂಡ ಅಲ್ಲಿ ಹಾಕೋದು, ಅಲ್ಲೇನಾದ್ರು ಲಾಸ್ ಆಗೋದು, ಮುಳುಗಿ ಹೋಗೋದು. ಇದೇನು ದೋಷದ ಕಾರಣದಿಂದ. ಆ ಸ್ವಂತ ಜೀವಾತ್ಮ ಇದ್ರೆ ಅದು ಹಾನಿಗೊಳಪಡೋದಿಲ್ಲ. ಬುದ್ಧಿವಂತ ನಿಧಾನವೇ ಪ್ರಧಾನ ಅಂತ ನಿಧಾನಗತಿಯಲ್ಲಿ ಸಾಗ್ಬಿಡುತ್ತೆ ಆಮೆಯಂತೆ, ನನ್ಗೆ ಹಾನಿ ಆಗ್ಬಿಡುತ್ತೆ ಅಂತ. ಅದಕ್ಕೆ ಆ ದೋಷ ಇದ್ರೆ ಆ ಜೀವಾತ್ಮ ಕಾರ್ಯ ಮಾಡ್ಲಿಕ್ಕೆ ಬಿಡೋದಿಲ್ಲ, ದೋಷವೇ ನಿಯಂತ್ರಣವನ್ನ ಸಾಧಿಸಿರ್ತಾವೆ ದೇಹದಲ್ಲಿ. ಆ ಕಾರಣಕ್ಕೆ ನಿಯಂತ್ರಣವನ್ನು ಸಾಧಿಸಿರ್ತಕ್ಕಂತಹ ಆತ್ಮಗಳೇನಿರ್ತಾವೆ ಅವುಗಳ ಕಾರ್ಯವೈಖರಿಯನ್ನು ಮಾಡ್ಕೊಂಡು ಹೋಗ್ತಾವೆ. ಯಾವ ನೋವು ಆಗ್ಬೇಕು, ಬಾಧೆ ಆಗ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಮೊದಲು ಹೇಳ್ದಂತೆ ಆಚರಣೆಗಳನ್ನ, ನಡೆನುಡಿಗಳನ್ನ, ಮಾತುಕತೆಗಳನ್ನ ಆಡ್ತಾ. ಈಗ ಇಲ್ಲಿ ದೋಷದ ಆತ್ಮ ಇದ್ರ ಪರಿಹಾರ ಏನಿದಕ್ಕೆ? ಯಾವಾಗ ಜನ್ಮ ಜಾತಕ ದೋಷಗಳಿರ್ತಾವೆ ಆ ದೋಷವನ್ನ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಆ ದೋಷಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು ಇದಕ್ಕೆ ಪರಿಹಾರ. ಈಗಿಲ್ಲ, ಅದಕ್ಕೆ ಪರಿಹಾರವನ್ನು ಮಾಡ್ಕೊಂಡಿಲ್ಲ. ಜಾತಕದ ದೋಷ ಇದೆ, ಆ ದೋಷದ ಕಾರಣ ಮುಂದುವರಿತಾನೇ ಬರ್ತಾ ಇದೆ. ಆ ಸಮಯಕ್ಕೆ ದೋಷಗಳ ಕಾರಣದಿಂದ ತಾಂತ್ರಿಕ ಕ್ರಿಯೆ ಕೂಡ ಆಯ್ತು ಆ ಮನುಷ್ಯನ ಮೇಲೆ. ಆ ತಾಂತ್ರಿಕ ಕ್ರಿಯೆ ಆದಾಗ ಏನಾಗುತ್ತೆ, ಆಗ ಪೈಪೋಟಿ ಆತ್ಮಗಳು ಆ ಒಂದು ಸ್ವಂತ ಜೀವಾತ್ಮ ಯಾವ್ದಿರುತ್ತೆ ಅದನ್ನ ನಿಯಂತ್ರಣ, ಅದ್ರ ಮೇಲೆ ನಿಯಂತ್ರಣವನ್ನ ಸಾಧಿಸೋದ್ರ ಜೊತೆಗೆ ಯಾವ ದೋಷದಿಂದ ಕೂಡಿರುತ್ತೆ ಆತ್ಮ, ಆ ಒಂದು ಆತ್ಮವನ್ನು ಕೂಡ ನಿಯಂತ್ರಿಸಲಿಕ್ಕೆ ಹೋಗ್ತಾ. ಇಂಥ ಸಂದರ್ಭದಲ್ಲಿ ಪೈಪೋಟಿಯ ಸಮಸ್ಯೆಗಳು ನಿರ್ಮಾಣ ಆಗ್ತಾ. ಅದಕ್ಕೆ ಪರಿಹಾರ ವಿಶೇಷವಾಗಿ ಆ ಸಂದರ್ಭದಲ್ಲೇ ಮನುಷ್ಯ ಎಷ್ಟು ಕಾನ್ಶಿಯಸ್ ಇದ್ದಾನೆ ಅನ್ನೋದು ಮುಖ್ಯ ಆಗುತ್ತೆ. ಏಕೆಂದ್ರೆ ಯಾವ ಮನುಷ್ಯ ಅರೆಪ್ರಜ್ಞ ಸ್ಥಿತಿ ಅಥವಾ ಹಾನಿಕಾರಕ ಸ್ಥಿತಿಗೆ ತಲುಪಬೇಕು ಅಂದ್ರೆ ಅದಕ್ಕೆ ಮುಂಚೆ ಎಂಥದ್ದೇ ದೋಷ ಆದ್ರೂ ಕೂಡ ಒಂದು, ಎರಡು, ಮೂರು ಅವಕಾಶಗಳನ್ನು ಭಗವಂತ ಕೊಡ್ತಾನೆ. ಏಕೆಂದ್ರೆ ಭಗವಂತನಿಗೆ ಮಕ್ಕಳೇನು ಶತ್ರು ಅಲ್ಲ, ಏನೋ ತಪ್ಪು ಮಾಡಿರ್ತಾರೆ ಯಾವುದೋ ಪೂರ್ವ ಜನ್ಮದಲ್ಲಿ, ಏನೋ ಪಾಪಗಳು ಅಂತಂದ್ರೂ ಅಷ್ಟೇ ಏನೋ ತಪ್ಪು ಮಾಡಿರ್ತಾರೆ. ಆ ತಪ್ಪು ಮಾಡಿದ್ರೆ ತಿದ್ಕೊಳ್ಳಿಕ್ಕೆ ಈ ಜೀವನ ಇರುತ್ತೆ. ಅದಕ್ಕೋಸ್ಕರ ಒಂದು, ಎರಡು, ಮೂರು ಈ ರೀತಿಯಾದಂಥ ಅವಕಾಶಗಳು, ಸಾಮ, ವೇದ, ದಂಡ, ಈ ಪಾಲನೆ ಪ್ರತಿಯೊಂದು ಕಾರ್ಯಕ್ಕೂ ದೋಷದ ಕಾರ್ಯಗಳು ನಿರ್ಮಾಣವಾಗಿ ಕಾರ್ಯ ನಡೆಯುವ ಮುಂಚೆ ಮಕ್ಕಳ ವಯಸ್ಸಾಗಿರ್ಬೋದು, ಮಧ್ಯಮದ ವಯಸ್ಸು ಅಥವಾ ಜಾಸ್ತಿ ವಯಸ್ಸಾಗಿರ್ಬೋದು, ಎಲ್ಲರಿಗೂ ಕೂಡ ಅವಕಾಶ ಲಭ್ಯ ಆಗುತ್ತೆ. ಯಾವಾಗ ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳೋದಿಲ್ಲ ಆ ಅವಕಾಶಗಳಲ್ಲಿ ದೋಷ ಇತ್ಯಾದಿಗಳು ಕಂಡು ಬರ್ತಾವೆ. ಏನಾದ್ರೂ ಒಂದು ಕುರುಹು ಸಿಗ್ತಕ್ಕಂಥದ್ದು, ಸೂಚನೆಗಳು. ಆ ಸೂಚನೆ ಆಧಾರವಾಗಿ ಪರಿಹಾರವನ್ನ ಮಾಡ್ಕೋಬೇಕು. ಆ ಸೂಚನೆ ಆಧಾರವಾಗಿ ಯಾವ್ದಾದ್ರೂ ಕೂಡ ಒಂದು ನಿವಾರಣೆಗೆ ಆದ್ರೂ ಕೂಡ ಪ್ರಯತ್ನವನ್ನ ಮಾಡ್ಬೇಕು. ಇದನ್ನ ಯಾವಾಗ ನಿವಾರಣೆಗೆ ಪ್ರಯತ್ನವನ್ನ ಮಾಡೋದಿಲ್ಲ, ಪರಿಹಾರವನ್ನು ಮಾಡ್ಕೊಳ್ಳೋದಿಲ್ಲ ಅಂತ ಸಂದರ್ಭದಲ್ಲಿ ದೋಷಗಳು ಬಾಧಿಸ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಪ್ರಾರಂಭ ಆದಾಗ ಏನಾಗುತ್ತೆ, ಮನುಷ್ಯ ನಿಯಂತ್ರಣ ತಪ್ತಾನೆ. ಈ ನಿಯಂತ್ರಣ ತಪ್ಪಿದಂತಹ ಸಂದರ್ಭದಲ್ಲಿ ಎಷ್ಟು ಪ್ರತಿಶತ ನಿಯಂತ್ರಣ ತಪ್ಪಿದ್ದಾರೆ ಅದು ಕೂಡ ಮುಖ್ಯ ಆಗುತ್ತೆ. ಆತ್ಮದ ಹಾವಳಿ ಇದ್ದಾಗ ಈ ದೇಹದಲ್ಲಿ ಬೇಕಾದ್ರೆ ನೀವು ಒಂದು ಗಾಜಿನ ಬಾಟ್ಲು ತಗೊಳ್ಳಿ, ಯಾವ್ದಾದ್ರು ಸೋಡಾ ಇತ್ಯಾದಿ ಇದು ಬರ್ತಾವಲ್ಲ ಆ ಥರದ ಯಾವ್ದಾದ್ರು ಗಾಜಿನ ಬಾಟ್ಲು ಅಥವಾ ಮಾರ್ಕೆಟಲ್ಲಿ ಲಭ್ಯ ಇರ್ತಾವೆ. ಆ ಗಾಜಿನ ಬಾಟ್ಲು ತಗೊಂಡು ನೀವು ಅದ್ರೊಳಗಡೆ ಈ ಉದ್ದ ಇರ್ತಕ್ಕಂಥ ಗಾಜಿನ ಬಾಟಿಲನ್ನ ಸಮಾನ ಉದ್ದ ಇರ್ತಕ್ಕಂತಹ ಯಾವುದಾದ್ರೂ ಮೂರು ಸೂಜಿಗಳನ್ನ ಹಾಕಿ, ಸಣ್ಣ ಸೂಜಿಗಳು ಅಷ್ಟೇ ಎತ್ತರ ಇರ್ಬೇಕು, ಅವುಗಳನ್ನ ನೀವು ಹೀಗೆ ತಿರುಗಿಸ್ತಾ ಬನ್ನಿ ಬಾಟ್ಲಲ್ಲಿ. ನಿಮಗೆ ಯಾವ ಸೂಜಿ ಹೀಗೆ ನೋಡ್ಬಿಟ್ಟು ಹೀಗೆ ಹೀಗೆ ತಿರುಗಿಸೋದಿಕ್ಕೆ ನೀವು ಪ್ರಯತ್ನವನ್ನು ಮಾಡ್ತೀರಾ, ಅಷ್ಟು ಉದ್ದ ಇರ್ತಾವ, ಅಷ್ಟೇ ಗಾತ್ರ, ಅಷ್ಟೇ ಸಣ್ಣ ಸೂಜಿ. ಆ ಬಾಟ್ಲ್ ಇಷ್ಟುದ್ದ ಬಾಟ್ಲ್ ಇದ್ರೆ ಇಷ್ಟುದ್ದಾನೇ ಇರ್ತಾವ ಬಾಟ್ಲುದ್ದ. ಅವುಗಳನ್ನ ನೀವು ತಿರುಗಿಸ್ತಾ ಇದ್ರೆ ಪತ್ತೆ ಮಾಡಿ ಅದ್ರಲ್ಲಿ ಸೂಜಿ ಯಾವುದು ಅಂತ. ಅದು ನಿಮಗೆ ಭೌತಿಕವಾಗಿ ಕಾಣ್ತಿರ್ತಕ್ಕಂಥದ್ದು ಬಾಟ್ಲಲ್ಲಿ, ಗಾಜಿನ ಬಾಟ್ಲಲ್ಲಿ. ಈಗ ನಾನು ಮೊದಲು ನೋಡಿದ ಸೂಜಿ ಇದೇನಾ, ನಾನು ಮೊದಲು ನೋಡಿದ ಸೂಜಿ ಇದೇನಾ, ಆ ಮೂರೇ ಸೂಜಿ ಇರ್ತಾವೆ ಅನ್ಕೊಳ್ಳಿ. ಹಾಗೆ ದೇಹದಲ್ಲಿ ಮೂರಾತ್ಮಗಳಿರ್ತಾವೆ, ಸಮಾನ ಸ್ಥಿತಿ. ಆಗ ಯಾವ್ದು ಕಾರ್ಯ ಮಾಡ್ತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೂಜಿಗಳನ್ನ ಹೇಗೆ ನಿಮಗೆ ಕಣ್ಣಿಗೆ ಕಾಣೋದನ್ನೇ ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ ಬಾಟಲ್ಗಳಲ್ಲಿ. ಹಾಗೆ ಆತ್ಮದ ಸ್ಥಿತಿ ಇದ್ದಂತಹ ಪಕ್ಷದಲ್ಲಿ ಆ ಜೀವಾತ್ಮಕ್ಕೆ ಸ್ವಯಂ ಅದರ ಪರಿಚಯನ ಮಾಡ್ಕೊಳ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇರುತ್ತೆ. ಅದಕ್ಕೆ ಪರಿಹಾರ ವಿಶೇಷವಾಗಿ ಎಷ್ಟು ಪ್ರತಿಶತ ಮನುಷ್ಯ ಹಾನಿಯಲ್ಲಿ ಒಳಪಟ್ಟಿದ್ದಾನೆ ಅನ್ನೋದನ್ನ ನೋಡ್ಕೋಬೇಕಾಗುತ್ತೆ. ತಾಂತ್ರಿಕ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಅವು ದಿಢೀರ್ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಅವಸರವನ್ನ ಮಾಡ್ತಕ್ಕಂಥದ್ದು ಇತ್ಯಾದಿ ಇರುತ್ತೆ. ಆ ಮನುಷ್ಯರು ಯಾರು ಇಲ್ಲ ಅಂದ್ರೆ ಅವ್ರಿಗೆ ಅವರೇ ಸಂಯಮವನ್ನ ತಂದ್ಕೋಬೇಕು. ಸಂಯಮವನ್ನ ತಂದ್ಕೊಂಡು ಆ ಒಂದು ದಾಳಿಗೆ ತುತ್ತಾಗ್ತಕ್ಕಂಥ ಯಾವುದೇ ಅವಸರದ ಕಾರ್ಯಗಳನ್ನ ಮಾಡಬಾರ್ದು. ಇದು ಪ್ರಥಮ ಹಂತ. ಎರಡನೇ ಹಂತ, ಆತ್ಮದ ಸಮಸ್ಯೆ ಹಾವಳಿ ಇದ್ದಂಥ ಪಕ್ಷದಲ್ಲಿ ಜಾತಕ ದೋಷ ಇತ್ಯಾದಿ ಕಾರಣ ಇರುತ್ತೆ. ಹಾಗಾಗಿ ಅವು ಎರಡೂ ಕೂಡ ಪೈಪೋಟಿಗೆ ನಿಲ್ತವೆ ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ ಅಂತ ಇದ್ದಂಥ ಪಕ್ಷದಲ್ಲಿ ನಿಮ್ಗೆ ಇರ್ತಕ್ಕಂಥದ್ದು ಒಂದೇ ಸಂಕಲ್ಪವೇ ಸಿದ್ಧಿ ಶಕ್ತಿ. ಹಾಗಾಗಿ ಪ್ರತಿ ಕ್ಷಣ ಪ್ರತಿ ದಿನ, ಕ್ಷಣ ಆಗೋದಿಲ್ಲ, ಬೇರೆ ಕಾರ್ಯಗಳು ಕೂಡ ಇರ್ತವೆ. ಹಾಗಾಗಿ ಪ್ರತಿ ದಿನ ಆ ಹಾವಳಿ ಅಷ್ಟರ ಮಟ್ಟಿಗೆ ಇದ್ರೆ ಈಗ ಮನುಷ್ಯನ ಬುದ್ಧಿಮಂಡಲವೇ ಕೂಡ ನಿಯಂತ್ರಣದಲ್ಲಿ ಇರೋದಿಲ್ಲ, ಆ ನಿಯಂತ್ರಣ ತಪ್ಪತಕ್ಕಂಥ ಸ್ಥಿತಿ ಇರುತ್ತೆ. ಆ ಸಂದರ್ಭದಲ್ಲಿ ಬೇರೆ ಏನೂ ಇಲ್ಲ, ದೈವನಾಮ ಅಥವಾ ದೈವನಾಮ.
ಈ ದೈವನಾಮ ಬೇರೆ ಏನು ಬೇಡ, ಸಾತ್ವಿಕ ನಿಮ್ಮ ಇಷ್ಟ ದೈವದ ನಾಮಾವಳಿಯನ್ನು ನೀವು ಜಪಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಒಂದು ಗಂಟೆನಲ್ಲಿ ಕನಿಷ್ಠ ಹದಿನೈದು ನಿಮಿಷನಾದರೂ ಜಪಿಸ್ಬೇಕು. ಈ ರೀತಿಯಾಗಿ ಜಪವನ್ನು ಮಾಡೋದ್ರಿಂದ ಮಾಡೋದ್ರಿಂದ ಆತ್ಮದ ಹಾವಳಿ ಏನಿರ್ತದೆ, ಎಂಥದ್ದೇ ಆಗಿರ್ಬೋದು, ಜಾತಕ ದೋಷ ಅಥವಾ ತಾಂತ್ರಿಕ ದೋಷದಿಂದ ಬಂದಿರೋದು, ತಾಂತ್ರಿಕ ಕಾರ್ಯದಿಂದ, ಅವು ನಿಯಂತ್ರಣಕ್ಕೆ ಬರ್ತಾ. ಏಕೆಂದ್ರೆ ಯಾವೊಂದು ಶಬ್ದ ಮಾಲಿಕೆ ಮೂಲಕ ದೈವದ ನಾಮವನ್ನ ಹೇಳ್ತೀರಾ, ಆ ದೈವದ ನಾಮಕ್ಕೆ ಮಿಗಿಲಾಗಿ ವಿರುದ್ಧವಾಗಿ ಅಂತ ಆತ್ಮಗಳು ಯಾವುದೇ ಇದ್ರೂ ಕೂಡ ಕಾರ್ಯಾಚರಣೆಯನ್ನ ಮಾಡೋದಿಲ್ಲ. ಏಕೆಂದ್ರೆ ಅವುಗಳ ಸ್ವರ ಯಾವುದು, ನಿಮ್ಮ ನೀವು ಪಠನೆ ಮಾಡ್ತಕ್ಕಂಥ ಮಂತ್ರದ ಸ್ವರ, ಆ ಸ್ವರದಲ್ಲಿ ಉತ್ಪನ್ನವಾಗುವ ಶಕ್ತಿ ಆ ವಾಯುತತ್ವ, ಕೆಟ್ಟ ವಾಯುತತ್ವಕ್ಕೆ ಹಲ್ಲೆಯನ್ನ ಮಾಡ್ತಾ ಇರ್ತೀವಿ, ಹೊಡಿತಾ ಇರುತ್ತೆ ಈ ಥರ, ಅದನ್ನು ತಡ್ಕೊಳ್ಲಿಕ್ಕೆ ಆಗೋದಿಲ್ಲ. ಆಗ ಹಂತ ಹಂತವಾಗಿ ಹಂತ ಹಂತವಾಗಿ ಕೃಶವಾಗ್ತಾ ಹೋಗ್ತಾ, ಕಡಿಮೆ ಆಗ್ತಾ ಹೋಗ್ತಾ, ಹೀಗೆ ದೇಹದಲ್ಲಿ ಅಡಗಿರ್ತಕ್ಕಂತಹ ದೋಷದ ಆಧಾರದ ಮೇಲೆ ಮತ್ತು ತಾಂತ್ರಿಕ ಕ್ರಿಯೆಯ ಆಧಾರದ ಮೇಲೆ ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ಎರಡನ್ನೂ ಕೂಡ ನಿಯಂತ್ರಿಸ್ತಕ್ಕಂಥದ್ದು ಶಬ್ದದ ಮೂಲಕ, ಶಬ್ದದ ಮುಖೇನ. ಈ ಶಬ್ದ ದೈವಿಕ ನಾಮಾವಳಿಗಳೇ ಆಗ್ಬೇಕು. ಒಂದ್ ವೇಳೆ ಸಾತ್ವಿಕವಾಗಿದ್ರೆ ಮಂತ್ರಗಳನ್ನು ಅವಶ್ಯವಾಗಿ ಜಪ ಮಾಡ್ಬೋದು. ನಿಮ್ಗೇನು ಬರಲಿಲ್ಲ, ಯಾವ ಪರಿಣಾಮವನ್ನು ಕೂಡ ಬಯಸಬಾರ್ದು, ಫಲಿತಾಂಶವನ್ನು ಬಯಸಬಾರ್ದು, ಏನು ಕೇಳಲಿಕ್ಕೆ ಹೋಗ್ಬಾರ್ದು. ಕೇವಲ ದೈವನಾಮ ಸ್ತುತಿ ಇದನ್ನು ನೀವು ಮಾಡೋದ್ರಿಂದ ನಿಯಂತ್ರಣಕ್ಕೆ ಅದು ಬರುತ್ತೆ. ಕೆಲವು ವಾರ, ಅವರು depend upon person to person, ಯಾವ ವ್ಯಕ್ತಿಯಿಂದ ವ್ಯಕ್ತಿಗೆ ಇದು ಸಂಬಂಧಪಡುತ್ತೆ, ಎಷ್ಟೆಷ್ಟು ಪ್ರತಿಶತ ಜಾಗೃತ ಇದ್ದಾರೆ, ಜಾಗೃತ ಇಲ್ಲ, ಎಷ್ಟರ ಮಟ್ಟಿಗೆ ಅವರಲ್ಲಿ ದೈವಿಕ ಆಚರಣೆ ಇದೆ, ಆಚರಣೆ ಇಲ್ಲ, ಇದೆಲ್ಲ ಪ್ರಾಧಾನ್ಯತೆ ಆಗುತ್ತೆ. ಆದರೂ ಕೂಡ ನೀವು ಹೇಳ್ತಾ ಇರೋದ್ರಿಂದ ಕೆಲ ವಾರ ಆಗ್ಬೋದು, ಕೆಲ ತಿಂಗಳಾಗ್ಬೋದು, ನಿಯಂತ್ರಣಕ್ಕೆ ಅವಶ್ಯವಾಗಿ ಬರುತ್ತೆ. ಮನುಷ್ಯ ಹಾಳಾಗೋದಕ್ಕಿಂತ ನಿಯಂತ್ರಣ ಇಟ್ಕೊಳ್ತಕ್ಕಂಥದ್ದು ದೊಡ್ಡ ಸಾಧನೆ. ಹಾಗಾಗಿ ಅಂಥ ಸಮಸ್ಯೆಗಳಾದಂಥ ಪಕ್ಷದಲ್ಲಿ ಆ ಮನುಷ್ಯ ನಿಯಂತ್ರಣವನ್ನು ಅವಶ್ಯವಾಗಿ ಸಾಧಿಸ್ಬೋದು. ಇದಕ್ಕೆ ಪರಿಹಾರ ದೈವದ ಮೊರೆ ಮತ್ತು ನಿಮ್ಮ ಮನೆ ದೈವ ಕುಲದೈವದ ಆಶ್ರಯವನ್ನು ಪಡಿತಕ್ಕಂಥದ್ದು, ಹಾಗೆ ಪಿತೃಗಳ ಬಲ ಪ್ರಾರ್ಥನೆಯನ್ನು ಪಡಿತಕ್ಕಂಥದ್ದು. ಈ ರೀತಿಯ ಕಾರ್ಯವನ್ನು ನೀವು ಮಾಡೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಹಾಗೆ ಮನೆಯನ್ನು ಶುದ್ಧ ಸ್ವಚ್ಛವಾಗಿ ಇಟ್ಕೋಬೇಕು ಮತ್ತು ಸೂರ್ಯದೇವನ ಕಿರಣದಲ್ಲಿ ಬರ್ತಕ್ಕಂತಹ ಒಂದು ಸ್ಟೀಲ್ ಲೋಟದಲ್ಲಾಗಲಿ ತಾಮ್ರದ ಲೋಟದಲ್ಲಾಗಲಿ ನೀರನ್ನು ಇಡ್ತಕ್ಕಂಥದ್ದು. ಸೂರ್ಯದೇವನ ಕಿರಣಗಳೇನು ಬರ್ತಾವೆ ಆ ಕಿರಣಗಳನ್ನ ಅದು ಹೀರ್ಕೊಳ್ಳುವಂತೆ ಒಂದು ಗಂಟೆ ಎರಡು ಗಂಟೆ ಆ ನೀರನ್ನ ಇಟ್ಟು, ಆ ಯಾವಾಗ ಅದು ಬಿಸಿ ಆಗುತ್ತೆ ಆ ನೀರನ್ನು ತಂದು ಮನುಷ್ಯನಿಗೆ ಪ್ರೋಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಮತ್ತೆ ನೆಲಕ್ಕೆ ಬೀಳದಂತೆ ಮನೆ ಗೋಡೆಗಳಿಗೆ ಪ್ರೋಕ್ಷಣೆಯನ್ನು ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಇದರಿಂದ ದೋಷದ ತಾಂತ್ರಿಕ ಎರಡು ರೀತಿಯಾದಂಥ ಆತ್ಮಗಳು ಶಾಂತವಾಗ್ಲಿಕ್ಕೆ, ಶಮನ ಆಗ್ಲಿಕ್ಕೆ ದಾರಿಯಾಗುತ್ತೆ. ಪ್ರತಿದಿನ ಈ ಥರ ಕಾರ್ಯ ಮಾಡಬೇಕು. ಆ ನೀರನ್ನು ಅವಶ್ಯವಾಗಿ ಶುದ್ಧವಾಗಿ ನೀವು ಏನಾದ್ರು ಇಟ್ಕೊಂಡಿದ್ದ ಪಕ್ಷದಲ್ಲಿ ಅದನ್ನು ತೀರ್ಥದ ರೂಪದಲ್ಲೂ ಕೂಡ ಸೇವನೆಯನ್ನ ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಜೊತೆಗೆ ಜಾತಕ ದೋಷ ಇದ್ರೆ ಹಾಗೆ ಬಲೀಲಿಕ್ಕೆ ಬಿಡಬಾರ್ದು, ಅದು ಹೆಚ್ಚಾಗ್ಲಿಕ್ಕೆ ಬಿಡಬಾರ್ದು. ಬದಲಿಗೆ ದೋಷಗಳು ಕಂಡು ಬಂದಂಥ ಸಂದರ್ಭದಲ್ಲಿ ಅವುಗಳನ್ನು ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಎಲ್ಲೇ ದೊಡ್ಡ ದೊಡ್ಡ ಕಾರ್ಯ ಮಾಡಿಸ್ತಾ ಇದ್ರು ಮನೆಯಲ್ಲಿ ಪೂಜೆ, ಕೈಂಕರ್ಯ, ಜಪ, ತಪ ಇತ್ಯಾದಿ ಕಾರ್ಯಗಳನ್ನಾದ್ರೂ ಕೂಡ ಅವಶ್ಯವಾಗಿ ಮಾಡಬೇಕು. ಯಾವುದೇ ಒಂದು ದೈವಿಕ ಕಾರ್ಯವನ್ನು ಮಾಡಿದ್ರೂ ಕೂಡ ಯಾವುದಾದ್ರೂ ಒಂದು ರೂಪದಲ್ಲಿ ದೋಷಗಳನ್ನ ಕಳೆದೇ ಕಳೀತಾ ಆ ನಂಬಿಕೆ ಇರಲಿ. ದೈವದ ಮೇಲೆ ಭಕ್ತಿ ಪೂಜೆ ಕೈಕರ್ಯಗಳನ್ನ ನಂಬಿಕೆ ಇಟ್ಕೊಂಡು ಮಾಡಿ ಅದರಿಂದ ಅನುಕೂಲ ಆಗ್ತಾ ಬರುತ್ತೆ. ಜನ್ಮ ಜಾತಕ ದೋಷಗಳಾಗಿರ್ಬೋದು, ಬಾಧೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಆಯಾ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ತಾಂತ್ರಿಕ ದೋಷ ನಿವಾರಣೆಗೆ ಸಂಬಂಧಪಟ್ಟಂಥ ಮಂತ್ರಗಳು, ಜೀವರಕ್ಷಣೆ ಮಂತ್ರಗಳು, ಮಾನರಕ್ಷಣೆ ಮಂತ್ರಗಳು, ಆರ್ಥಿಕ ಸಮಸ್ಯೆಗಳು ಬರದಂತೆ ರಕ್ಷಣೆಗೆ ಮಂತ್ರಗಳು ಇತ್ಯಾದಿ ಮಂತ್ರಗಳನ್ನು ಕೂಡ ನೀವು ಪಠಣೆಯನ್ನು ಮಾಡಬೇಕು. ಸುರಕ್ಷೆಗೆ ಸಂಬಂಧಪಟ್ಟಂತೆ ಸಂಕಲ್ಪಗಳು, ಸಾಧ್ಯವಾದರೆ ಧ್ಯಾನ, ಸುರಕ್ಷತೆಯನ್ನು ನೋಡಿಕೊಂಡು ಇತ್ಯಾದಿ ಕಾರ್ಯಗಳನ್ನು ಕೂಡ ನೀವು ಮಾಡ್ಕೊಳ್ತಾ ಬರೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಆತ್ಮದ ಹಾವಳಿಯನ್ನು ತಡೆಗಟ್ಟತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಆದರೆ ಇಲ್ಲಿ ನಿಮಗೆ ನೆನಪಿರಲಿ, ದೋಷಗಳು ನಿವಾರಣೆ ಆಗದೆ ಹೊರತು ಅವನ್ನ ತಡೆಗಟ್ಟಬಹುದೇ ವಿನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ದೋಷನೂ ಕೂಡ ನಿವಾರಣೆ ಮಾಡ್ಕೋಬೇಕು, ಜೊತೆಗೆ ಧೂಪದ ಪೌಡ್ರು, ಆಯಿಲು ಇತ್ಯಾದಿ ಇದೆಲ್ಲನ ಬಳಸ್ಕೊಂಡು ನಿವಾರಣೆ ಕೂಡ ಮಾಡ್ಕೋತಾ ಹೋಗ್ಬೇಕು. ಇಲ್ದಿದ್ರೆ ಜೀವನನೇ ಉಳಿಯೋದಿಲ್ಲ. ಹಾಗೆ ದಿಢೀರನೆ ಪರಿವರ್ತನೆ ಆಗಲಿ ಅಂದ್ರೆ ಯಾವುದೂ ಆಗೋದಿಲ್ಲ. ಯಾಕೆಂದ್ರೆ ಯಾವೊಬ್ಬ ಮನುಷ್ಯ ಏನ್ ಕರ್ಮ ಫಲವನ್ನು ತಂದಿರ್ತಾನೆ, ಆ ಕರ್ಮ ಫಲವನ್ನು ಅನುಭವಿಸ್ತಕ್ಕಂಥ ವಿಧಾನವನ್ನು ಕೂಡ ಅವನೇ ತಂದಿರ್ತಾನೆ. ಹಾಗಾಗಿ ಯಾರ ಜೊತೆ ಜೊತೆಗೆ ಏನೇನು ತಗೊಂಡ್ ಬಂದಿರ್ತಾರೆ ಅದು ನಡೆದೇ ಬಿಡುತ್ತೆ, ನಡೀತು. ಅದಕ್ಕೋಸ್ಕರ ಈ ಒಂದು ದೈವಿಕ ಆಚರಣೆ ಮೂಲಕನೇ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಬೋದು. ಅದು ಒಂದೆರಡು ದಿನಕ್ಕೆ ನಿವಾರಣೆ ಆಗೋದಿಲ್ಲ, ಇದನ್ನ ನಂಬಿಕೆ ಇಟ್ಕೋಬೇಕು. ಮತ್ತೆ ದೈವಿಕ ಆಚರಣೆ ನಿರಂತರ ಮಾಡಿ, ಯಾಕೆಂದ್ರೆ ಜೀವನ ಇರೋವರೆಗೂ ಕೂಡ ಏನಾದ್ರೂ ಒಂದು ಘಟನೆ ನಡೀತೆ. ಘಟನೆ ನಡೀತೆ ಅಂತ ಅಂದ್ರೆ ನಿಮ್ ದೋಷಗಳಿದ್ದೋದ್ರು ಹೊಟ್ಟೆ ಕಿಚ್ಚಿಗಾದ್ರೂ ಕೂಡ ಏನನ್ನಾರು ಯಾರಾದ್ರೂ ಮಾಡ್ತಕ್ಕಂಥದ್ದೇ. ಆ ಸಂದರ್ಭಕ್ಕಾದ್ರೂ ಕೂಡ ನಿಮ್ಮನ್ನ ಸುರಕ್ಷತೆ ಮಾಡ್ಕೊಳ್ತಕ್ಕಂಥದ್ದು, ನಿಮ್ಮನ್ನ ನೀವು ಸೇಫ್ಟಿ ಮಾಡ್ಕೊಳ್ತಕ್ಕಂಥದ್ದು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಕಾರ್ಯಕ್ಕಾದ್ರೂ ಕೂಡ ಆಚರಣೆ ಮಾಡಿ. ಆಗ ಆತ್ಮದ ಹಾವಳಿಗಳಾಗೋದಿಲ್ಲ. ಈಗಿನ ಕಾಲದಲ್ಲಿ, ಈ ಕಲಿಯುಗದಲ್ಲಿ ಹಿಂದಿನ ಸತ್ಯಯುಗದಂಥ ವಾತಾವರಣ ಇಲ್ಲ, ತ್ರೇತಾಯುಗದಂಥ ವಾತಾವರಣ ಇಲ್ಲ. ಈಗೆಲ್ಲವೂ ಕೂಡ ಈ ದ್ವಾಪರ ಯುಗದಿಂದ ಈ ಕಲಿಯುಗದಿಂದ ಐದು ಸಾವಿರ ವರ್ಷಗಳಲ್ಲಿ ಎಷ್ಟೆಷ್ಟು ಆತ್ಮಗಳು ಪ್ರಗತಿಯನ್ನೇ ಕಂಡಿಲ್ಲ, ಎಷ್ಟೆಷ್ಟು ಆತ್ಮಗಳು ಭೂಮಂಡಲದಲ್ಲೇ ಇದ್ದ ಆ ಕೆಟ್ಟ ಕೆಟ್ಟ ಸಂಕಲ್ಪ, ಕೆಟ್ಟ ಕೆಟ್ಟ ಆಚರಣೆ ಇದೆಲ್ಲದ್ರಿಂದನೂ ಕೂಡ ಆ ಮನುಷ್ಯನ ದೇಹದ ಮೇಲೆ, ಬುದ್ಧಿ ಮೇಲೆ ಪ್ರಭಾವ ಬೀರ್ತಾ ಇದೆ. ಅದು ಹಾನಿಗೆ ಒಳಪಡುತ್ತೆ. ದೋಷ ಇದ್ದೋದ್ರೂ ಕೂಡ ಅಂತ ವಾತಾವರಣಗಳು ಮನುಷ್ಯನ ಮೇಲೆ ಪ್ರಭಾವ ಬೀಳ್ತಾ ಇರ್ತದೆ. ಅದರಿಂದ ಪ್ರೊಟೆಕ್ಟ್ ಆ್ಯಂಡ್ ಕ್ಲೀನಿಂಗ್ ಇದೆಲ್ಲ ಕೂಡ ಆಗಬೇಕು. ಮತ್ತು ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡ್ತಾ ಬಲವನ್ನು ಕೂಡ ಪಡಿಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ತಂತ್ರ ಮಂತ್ರ ಬಾಧೆಯನ್ನು ಕೂಡ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಇದು ಹಣಕಾಸಿನ ಅರ್ಜನೆಗೋಸ್ಕರ ನೀವು ವ್ಯವಹಾರ ಸ್ಥಳಗಳಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ, ವ್ಯವಹಾರಗಳು ಕೈಗೂಡ್ತಾ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎರಡು ರೀತಿಯಾಗಿ ಪೌಡರ್ ಕೂಡ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಸಕಾರಾತ್ಮಕವಾಗಿ ಬಳಸಿ. ಎಲ್ಲಿ ಆಸ್ಪತ್ರೆಯಲ್ಲಿ ಈ ಒಂದು ಸಮಸ್ಯೆಗಳು ಗುಣ ಆಗೋದಿಲ್ಲ, ನಿವಾರಣೆ ಆಗೋದಿಲ್ಲ, ಅದನ್ನು ಆತ್ಮದ ಹಾವಳಿ ಅಂತ ತಿಳ್ಕೊಳ್ಳಿ. ಈ ಒಂದು ಪೌಡ್ರನ್ನ, ಧೂಪದ ಪೌಡ್ರನ್ನ, ಆಯಿಲನ್ನು ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ ಆತ್ಮ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಪಡೆದು ಆ ಸಕಾರಾತ್ಮಕ ಜೀವನವನ್ನು ಕೂಡ ನೀವು ನಿರ್ವಹಿಸ್ಕೋತಾ ಹೋಗ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು.
ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಪರೀಕ್ಷೆಯನ್ನ ಮಾಡಿಕೊಂಡು ಹಸ್ತ ಸಾಮುದ್ರಿಕ ಜಾತಕ ಪರಿಶೀಲನೆಯನ್ನ ಮಾಡಿಸ್ಕೊಂಡು ಯಂತ್ರ ಕೂಡ ಮಾಡಿಸ್ಕೊಂಡು ನೀವು ಧಾರಣೆ ಮಾಡ್ಕೋಬಹುದು. ಅದಕ್ಕೂ ಕೂಡ ಚಾರ್ಜಸ್ ಅಂತ ಇರುತ್ತೆ, ಅದಕ್ಕೆ ನಿಮ್ಗೆ ಬೇಕಿದ್ದಂಥ ಪಕ್ಷದಲ್ಲಿ ನೀವು ಮಾಡಿಸ್ಕೋಬಹುದು. ಹಾಗೆ ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಆಯ್ತು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತಾ. ವಾಚಿಂಗ್.